ದೇವೇಗೌಡರ ನಾಯಕತ್ವ ಒಪ್ಕೊಂಡವ್ರ, ಜಿ.ಎಚ್. ಪಟೇಲ್ರ ನಾಯಕತ್ವ ಒಪ್ಕೊಂಡಂಥ ಎರಡೂ ಕುಟುಂಬಗಳಿವು, ಎ.ಬಿ. ಪಾಟೀಲ್ರ ಕುಟುಂಬ ಆಗಲಿ, ಕತ್ತಿಯವ್ರ ಕುಟುಂಬ ಆಗಲಿ. ಆದ್ರೆ 94ರಾಗ ಎ.ಬಿ. ಪಾಟೀಲ್ರ ಆರಿಸಿ ಬಂದ್ಮ್ಯಾಗ ಮಂತ್ರಿ ಆಗ್ತಾರೆ ಎ.ಬಿ. ಪಾಟೀಲ್ರು. ಎ.ಬಿ. ಪಾಟೀಲ್ರ ಮಂತ್ರಿಗಿಂತ ಮೊದಲನ ಉಮೇಶ್ ಕತ್ತಿಯವರ ಅವ್ರ ತಂದೆ ನಿಧನ ನಂತರ, ವಿಶ್ವನಾಥ್ ಕತ್ತಿಯವರ ನಿಧನ ನಂತರ ಅವರು ಶಾಸಕರಾಗಿರ್ತಾರೆ. ಆ ಮಂತ್ರಿಗಾಗಿ ಇಬ್ಬರಿಗೂ ಸಾಕಷ್ಟು ಒಂದು ತಿಕ್ಕಾಟಗಳು ಚಾಲು ಆಗಿಬಿಡ್ತಾವೆ. ಅದು ಎಲ್ಲಿಗೆ ಬಂದು ನಿಂದಿರ್ತೈತಂದ್ರೆ ಒಂದು ಹಿರಣ್ಯಕೇಶಿ ಸಹಕಾರಿ ಸಕ್ಕರೆ ಚುನಾವಣೆ ಆ ಒಂದು ಬಾಗಿಲಿಗೆ ಬಂದು ನಿಂದಿರ್ತೈತೆ ಅವರಿಬ್ಬರು ನ್ಯಾಯ. ಅವತ್ತು ಅದು ಬಸಗೌಡ ಪಾಟೀಲ್ರ ಕೈಯಾಗಿದ್ದಂಥ ಸಹಕಾರಿ ಸಕ್ಕರೆ ಕಾರ್ಖಾನೆಗಳನ್ನ ಉಮೇಶ್ ಕತ್ತಿ ಅವರ ಕಬ್ಜಾ ತಗೋತಾರೆ ಮತದಾರರ ಮುಖಾಂತರ. ಅವತ್ತು ಅದನ್ನು ಕಬ್ಜಾ ತಗೊಂಡ ಕತ್ತಿ ಕುಟುಂಬದ ಆಡಳಿತದಾಗ ಆ ಒಂದು ಶುಗರ್ ಫ್ಯಾಕ್ಟ್ರಿ ಹೋಗ್ತೈತೆ. ಆದ್ರೆ ಅದ್ರ ನಂತರದ ಬೆಳವಣಿಗೆಗಳು ನೋಡ್ರೆ ಉಮೇಶ್ ಕತ್ತಿ ಅವರಾಗಲಿ, ಎ.ಬಿ. ಪಾಟೀಲ್ರ ಹಾವ ಮುಂಶಿಗತೆಗೆ ಆಗಿಬಿಟ್ಟಿದ್ರು. ಒಟ್ಟಾರೆ ಹುಕ್ಕೇರಿ ತಾಲೂಕಿನ್ಯಾಗ ಇವ್ರದ್ದೇ ಆದಂಥ ಎ.ಬಿ. ಪಾಟೀಲ್ರದ್ದನ್ನು ಸಂಘಟನಾ, ಅಲ್ಲಿ ಉಮೇಶ್ ಕತ್ತಿ ಅವ್ರದ್ದನ್ನು ಸಂಘಟನಾ, ಕಾರ್ಯಕರ್ತರ ಇಬ್ಬರೂ ಪ್ರಬಲ ನಾಯಕರ, ಇಬ್ಬರೂ ನಡು ಗಂಡ ಹೆಂಡ್ರ ನಡು ಕೂಸು ಕಾಶಿ ಅನ್ನುವಂಗೆ ಅಲ್ಲಿ ಕಾರ್ಯಕರ್ತರ ಪರಿಸ್ಥಿತಿಯಾಗಿತ್ತು. ಇತ್ತೀಚೆಗೆ ಒಂದು ತಿಂಗಳದೊಳಗೆ ಒಂದು ವರ್ತಮಾನ ಸುದ್ದಿ ಬರತೈತೆ. ಅನೇಕ ಜನ ಉಮೇಶ್ ಕತ್ತಿ ಅವರ ಶಿಷ್ಯರು ಎ.ಬಿ. ಪಾಟೀಲ್ ಶಿಷ್ಯರು. ಒಟ್ಟಾರೆ ಅವರಿಬ್ಬರು ಕೂಡಿ ರಾಜಕಾರಣ ಮಾಡ್ಬೇಕ್ರಿ, ಇಲ್ಲಂದ್ರೆ ಎರಡೂ ಕುಟುಂಬದ ಕಾರ್ಯಕರ್ತರ ಪರಿಸ್ಥಿತಿ ಅಧೋಗತಿ ಆಗ್ತೈತ್ರಿ. ಅದಕ್ಕೆ ಅದನ್ನು ನಾವು ಒಂದು ಹೊಂದಾಣಿಕೆ ಮಾಡತ್ತೀವು ಇಬ್ಬರಿಗೂ. ಉಮೇಶ್ ಕತ್ತಿಯವರಾತು, ಅಂದ್ರೆ ರಮೇಶ್ ಕತ್ತಿಯವರಾತು, ನಿಖಿಲ್ ಕತ್ತಿ ಆತು, ಎ.ಬಿ. ಪಾಟೀಲ್ರಿಗೆ ಒಂದು ಇಬ್ಬರು ಕೂಡಿ ರಾಜಕಾರಣ ಮಾಡ್ರಿ. ಪಾರ್ಟಿ ಬೇರೆ ಆದ್ರೂ ತಾಲೂಕಾ ಸಹಕಾರಿ ಸಂಘಗಳ ಸಂಸ್ಥಾದ ಇಲೆಕ್ಷನ್ಗಳಾತು ಅಥವಾ ಒಂದು ಅಂಡರ್ಸ್ಟ್ಯಾಂಡಿಂಗ್ ಮ್ಯಾಗ ಹೋಗೋನು, ಇಲ್ಲಾಂದ್ರೆ ಇಬ್ಬರಿಗೂ ಭವಿಷ್ಯ ಇಲ್ಲ ಅಂತ ಅವ್ರ ಆತ್ಮೀಯರ ಒಂದು ಮೀಟಿಂಗ್ಗಳು ಮಾಡಿಸಿದಾರಂತ ಸುದ್ದಿ ಬರತೈತೆ. ಅದು ಎಷ್ಟರ ಮಟ್ಟಿಗೆ ಕರೆ ಐತೋ ಸುಳ್ಳು ಐತೋ ನಮಗಂತೂ ಗೊತ್ತಿಲ್ಲ. ಆದ್ರೆ ಅವತ್ತು ಒಂದು ಸಕ್ರೆ ಫ್ಯಾಕ್ಟ್ರಿ ಚುನಾವಣೆ ಜರುಗಿದ ಮ್ಯಾಗ ಇವತ್ತು ಆ ಒಂದು ನ್ಯಾಯ ಇವತ್ತಿನ ಮಟ್ಟ ಆರಿಲ್ಲ. ಇಬ್ಬರಿಗೂ ಒಂದು ವಿರ್ಷಕ್ಕೆ ಬಿದ್ದ ಎರಡೂ ಕುಟುಂಬಗಳ ರಾಜಕೀಯದೊಳಗೆ ಹಿನ್ನಡೆ ಅನುಭವಿಸತ್ತವಂತ ಅವ್ರ ಕಾರ್ಯಕರ್ತರು ಮಾತಾಡತ್ತಾರೆ. ಒಟ್ಟಾರೆ ಈ ಬೆಳವಣಿಗೆ ಒಂದು ಆಶಾದಾಯಕ ಬೆಳವಣಿಗೆ ರೀ. ಅವರಿಬ್ಬರು ಕೂಡ್ಬೇಕಂತೇಳಿ ಅವರ ಅಭಿಮಾನಿಗಳು, ಕಾರ್ಯಕರ್ತರು ಹೇಳಿದ್ನ ನಮ್ಮ ವಾಹಿನಿ ಮುಖಾಂತರ ನಿಮಗೆ ಹೇಳತ್ತೇವೆ. ಅದು ಎಷ್ಟು ಕರೆ ಐತೋ ಸುಳ್ಳು ಐತೋ ಅದು ಕತ್ತಿ ಅವರಿಗೆ ಕುಟುಂಬಕ್ಕೆ ಮತ್ತು ಎ.ಬಿ. ಪಾಟೀಲ್ ಕುಟುಂಬಕ್ಕೆ ಬಿಟ್ಟಿದ್ದ. ಅವ್ರು ಹೇಳಿದ್ ನಿಮ್ಮ ಮುಂದೆ ಹೇಳ್ತೇನೆ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.